ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ 40 ಇಂಚಸ್ ಚೆಸ್ಟ್ ಇರ್ತಕ್ಕಂತಹ ಶರ್ಟ್ ಕಟಿಂಗ್ ಯಾವ ರೀತಿ ಮಾಡಬೇಕು, ಶರ್ಟ್ ಮಾರ್ಕಿಂಗ್ ಡ್ರಾಫ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇವ್ರದ್ದು ಲೆಂತ್ ಬಂದು 27 ಇಂಚಿದೆ, ಅದೇ ರೀತಿ ಚೆಸ್ಟ್ ಬಂದು 40 ಇಂಚ್ ಇದೆ, ಓಕೆನಾ. ಅದೇ ರೀತಿ ಹಿಪ್ ಬಂದು ಅದು ಕೂಡ ಅಷ್ಟೇ 40 ಇಂಚಸ್ ಇದೆ. ಅದಾದ ನಂತರ ನಮಗೆ ಶೋಲ್ಡರ್ ಬಂದು 18 ಇಂಚಸ್ ಇದೆ. ನೆಕ್ಸ್ಟ್ ನಮಗೆ ಇದು ಹಾಫ್ ಸ್ಲೀವ್ ಶರ್ಟ್ ಆಗಿರೋದ್ರಿಂದ ಇದರ ಹಾಫ್ ಸ್ಲೀವ್ ಲೆಂತ್ ಬಂದು ನಮಗೆ 10.5 ಇಂಚಿದೆ, ಓಕೆನಾ. ಇದಾದ ನಂತರ ನಮಗೆ ಬೇಕಾಗುತ್ತೆ ಮಸಲ್ ರೌಂಡು, ಸ್ಲೀವ್ ರೌಂಡ್ ಬಂದು 8.5 ಇಂಚ್ ಇದೆ. ಸೊ ಈ ಮಾರ್ಕಿಂಗ್ ಪ್ರಕಾರ ನಾವು ಈ ಮೆಜರ್ಮೆಂಟ್ ಪ್ರಕಾರ ಡ್ರಾಫ್ಟಿಂಗ್ ಯಾವ ರೀತಿ ಮಾಡಬೇಕು ಬಟ್ಟೆ ಮೇಲೆ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲು ನಮಗೆ ಬೇಕಾಗುತ್ತೆ ಲೆಂತ್ ಬೇಕಾಗುತ್ತೆ. ಲೆಂತ್ 27 ಇಂಚ್ ಇರೋದ್ರಿಂದ ಸೊ ನಾವಿದಕ್ಕೆ 1.5 ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಎಷ್ಟಕ್ಕೆ ಹಾಕ್ತಾಯಿದ್ದೀನಿ? 28.5ಗೆ ಮಾರ್ಕ್ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಅದಾದ ನಂತರ ನಾವು 2 ಇಂಚಿನ ಶೋಲ್ಡರ್ ಡೌನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಯುರೇಟಾಗಿ ಕರೆಕ್ಟಾಗಿ ಕಟ್ಟಾಗಬೇಕು ನಮಗೆ ಅಂತಂದರೆ ಚೆಸ್ಟ್ನ 1/4 ಭಾಗ ಅಥವಾ ಆರ್ಮ್ ರೌಂಡ್ ಏನಿದೆ, ಮಸಲ್ ರೌಂಡ್ ಏನು ತೊಗೊಂಡಿದ್ದೀವಿ ನಾವು, ಅದು 8.5 ಇದೆ. 8.5ಗೆ ಹಾಫ್ ಇಂಚ್ ಇನ್ಕ್ರೀಸ್ ಮಾಡಿ 9 ಇಂಚಿಗೆ ಹಾಕಿದ್ರೆ ಎಕ್ಯುರೇಟಾಗಿ ನಿಮಗೆ ಚೆಸ್ಟ್ ಅನ್ನೋದು ಕಟ್ ಆಗುತ್ತೆ, ಸ್ಟಿಚಿಂಗಲ್ಲಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ 8.5 ಇಂಚಿಗೆ ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಇದಾದ ನಂತರ ಸೇಮ್ ಮಾರ್ಕನ್ನು ನಾವು ಮತ್ತೆ ಮುಂದುವರಿಸ್ಬೇಕಾಗತ್ತೆ. 8.5 ಇಂಚಿಗೆ ಒಂದು ಮಾರ್ಕು, 2 ಇಂಚಿಗೆ ಶೋಲ್ಡರ್ ಡೌನು, 27 ಇಂಚು 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಎಕ್ಸ್ಟ್ರಾ ಹಾಕಿದ್ದೀವಲ್ಲ, ಆ ಲೆಂತ್ಗೆ ಸೇಮ್ ಮೆಜರ್ಮೆಂಟ್ ಲೈನನ್ನು ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡು ನಾವು ಎರಡೂ ಲೈನನ್ನು ಕಲಿಸ್ಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹಾಕಿರ್ತಕ್ಕಂಥದ್ದು ಫಸ್ಟ್ ಲೈನ್ ಬಂದು ಲೆಂತು, ಸೆಕೆಂಡ್ ಲೈನ್ ಬಂದು ಶೋಲ್ಡರ್ ಲೈನು, ಈ ಲೈನ್ ಬಂದು ನಮಗೆ ಚೆಸ್ಟ್ ಲೈನ್ ಆಗಿರುತ್ತೆ, ಇದು ಬಂದು ಸ್ಟಮಕ್ ಲೈನ್ ಆಗಿರುತ್ತೆ, ಇದು ಬಾಟಮ್ ಆಗಿರುತ್ತೆ, ಓಕೆನಾ. ಇದಾದ ನಂತರ ನಾವೇನು ಮಾಡಬೇಕಂದ್ರೆ ಇಲ್ಲಿ ನಮಗೆ ಅಂಚ್ ಪೀಸ್ ಇರೋದ್ರಿಂದ ಇದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ, ಓಕೆನಾ. ಅಂಚ್ ಪೀಸ್ನ ತೆಗೆದಾದಮೇಲೆ ನಮಗೆ ಇಲ್ಲಿ ಬೇಕಾಗತ್ತೆ 1.5 ಇಂಚಿನ 1.25 ಇಂಚ್ ಪಟ್ಟಿ ಬರುತ್ತೆ. 1/4 ಇಂಚು ನಾವು ಇದು ಮಾಡ್ಕೊಳ್ತೀವಿ. ಸೊ ಹಾಗಾಗಿ 1.5 ಅಥವಾ 1.75 ಇಂಚ್ ಇಟ್ಕೊಂಡ್ಬಿಟ್ಟು ನೀವು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಎಷ್ಟು ಇಟ್ಟಿರ್ತೀರ, 1.75 ಇಟ್ಟರೆ 1.75ಗೆ ಮಾರ್ಕ್ ಹಾಕಿ, 1.5 ಇಟ್ಟರೆ 1.5ಗೆ ಮಾರ್ಕ್ ಹಾಕಿ. ನಮಗೆ 1.25 ಇಂಚಿನ ಪಟ್ಟಿ ಬರುತ್ತೆ. ಸೊ ಹಾಗಾಗಿ ಇದು ಸರಿ ಹೋಗುತ್ತೆ. ಸೊ ಆ ಮಾರ್ಕ್ ಮಾಡಿರ್ತಕ್ಕಂಥ ಎಲ್ಲದನ್ನು ಕೂಡ ನಾವು ಕಲಿಸ್ತಾ ಬರಬೇಕಾಗತ್ತೆ, ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ.
ಇದು ಯಾಕೆ ಅಂತಂದರೆ ನಮಗೆ ಫ್ರಂಟ್ ಪಟ್ಟಿಗೋಸ್ಕರ, ಕಾಜ್ ಪಟ್ಟಿ ಮತ್ತು ಬಟನ್ ಪಟ್ಟಿ ಏನು ಬರುತ್ತೆ, ಬಟನ್ ಹೋಲ್ ಮತ್ತು ಕಾಜ್ ಏನು ಬರುತ್ತೆ, ಅದಕ್ಕೋಸ್ಕರ ಬೇಕಾಗುತ್ತೆ. ಇದಾದ ನಂತರ ನಮ್ಮ ಶೋಲ್ಡರ್ ಎಷ್ಟಿದೆ, 15 ಇಂಚಿನ ಶೋಲ್ಡರ್ ಇದೆ. 15 ಇಂಚಿನ ಶೋಲ್ಡ್ರು ಅಂದರೆ ಡಿವೈಡೆಡ್ ಬೈ 5 ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು 3 ಇಂಚು ಸಿಗುತ್ತೆ. ಸೊ 3 ಇಂಚು ಅಕ್ಯುರೇಟಾಗಿಟ್ಟರೆ ನಡೆದೋಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ನಾನು 2.5 ಇಂಚು, ಹಾಫ್ ಇಂಚ್ ಕಡಿಮೆ ಮಾಡಿ 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಟಿಚಿಂಗ್ ಮಾಡುವ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇತ್ತು ಅಂದರೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಲಿಕ್ಕೆ ನಮಗೆ ಸರಿ ಹೋಗುತ್ತೆ. ಓಕೆನಾ? ಇದು ಜಸ್ಟ್ ಶೇಪ್ ಕೊಡ್ತಕ್ಕಂಥದ್ದು. ಅದಾದ ನಂತರ ಮತ್ತು ಕಟಿಂಗ್ ಪ್ರೊಸೆಸ್ ಇರುತ್ತೆ. ಅದಾದ ನಂತರ ನಮಗೆ ಶೋಲ್ಡರ್ ಬರುತ್ತೆ. 18 ಇಂಚಿನ ಶೋಲ್ಡರ್ ಇರೋದ್ರಿಂದ ನಾವೇನು ಮಾಡಬೇಕು ಅಂದರೆ 9, ಅದರಲ್ಲಿ ಡಿವೈಡೆಡ್ ಬೈ 2 ಅಂದರೆ 9 ಇಂಚ್ ಬರುತ್ತೆ. 9 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಬೇಕಾಗತ್ತೆ. ಓವರಾಲ್ 9.5 ಬರುತ್ತೆ. ಓಕೆನಾ? ಇದಾದ ನಂತರ ಇವೆರಡನ್ನು ಕಲಿಸ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ. ಓಕೆನಾ? ಇದಾದ ನಂತರ ನಮಗೆ ಚೆಸ್ಟ್ ಭಾಗ ಬರುತ್ತೆ. ಚೆಸ್ಟ್ ಭಾಗ 40 ಇಂಚ್ ಇದೆ. ಡಿವೈಡೆಡ್ ಬೈ 4 ಅಂದರೆ 10 ಇಂಚ್ ಆಗುತ್ತೆ. ಓಕೆನಾ? 10 ಇಂಚು ನಮಗೆ ಚೆಸ್ಟ್ ಭಾಗ ಆದಾಗ ಒಂದು ಮಾರ್ಕ್ ಹಾಕ್ಕೊಳ್ಳಿ 10 ಇಂಚಿಗೆ. ಅದಾದ ನಂತರ ನಮಗೆ ಮೀಡಿಯಮ್ ಫಿಟ್ಟಿಂಗ್ ಬೇಕು ಅಂತಂದರೆ 1.5 ಇಂಚ್ ಬೇಕಾಗತ್ತೆ. ಓಕೆನಾ? ಫುಲ್ ಫಿಟ್ಟಿಂಗ್ ಬೇಕು ಅಂದರೆ 1.75 ಇಂಚು ಅಥವಾ 1 ಇಂಚು ಲೂಸಿಂಗನ್ನು ತೆಗೆದುಕೊಳ್ಬೇಕಾಗತ್ತೆ. ಇದನ್ನು ಇನ್ನೊಂದು ಸರಿ ಹೇಳ್ತೀನಿ, ನೆನಪಿಟ್ಕೊಳ್ಳಿ. ನಮಗೆ ಫಿಟ್ಟಿಂಗ್ ಶರ್ಟ್ ಬೇಕು ಅಂದರೆ 1 ಇಂಚಿಗೆ ಹಾಕೋಬೇಕಾಗತ್ತೆ ಲೂಸಿಂಗು ಚೆಸ್ಟ್ನ 4ನೇ ಒಂದು ಭಾಗದಿಂದ. ಮೀಡಿಯಮ್ ಫಿಟ್ಟಿಂಗ್ ಬೇಕು ನಮಗೆ, ಲೂಸ್ ಇರಲಿ ಸ್ವಲ್ಪ ಫಿಟ್ಟಿಂಗ್ ಇದ್ದರೂ ತೊಂದರೆ ಇಲ್ಲ ಅಂದರೆ 1.5 ಇಂಚಿಗೆ ಮಾರ್ಕ್ ಹಾಕೋಬೇಕಾಗತ್ತೆ. ಪೂರ್ತಿ ಲೂಸ್ ಬೇಕು ಅಂದರೆ 2 ಇಂಚಿಗೆ ಹಾಕೋಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಫಿಟ್ಟಿಂಗ್ ಸ್ಟಿಚಿಂಗ್ ಮಾಡೋದ್ರಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಅದಾದ ನಂತರ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಓವರಾಲ್ ನಮಗೆ ಎಷ್ಟು ಬಂತು, 12 ಇಂಚಿನ ಮಾರ್ಜಿನ್ ಬಂತು ಸ್ನೇಹಿತರೆ. ಇದು ಸ್ಟಿಚಿಂಗ್ ಮಾರ್ಜಿನ್ ಹೋದರೆ 11.5 ಬರುತ್ತೆ. ಇದು ಪರ್ಫೆಕ್ಟ್ ಮೀಡಿಯಮ್ ಫಿಟ್ಟಿಂಗು ಆಗುತ್ತೆ. ಈಗ ಏನು ಮಾಡಬೇಕು ನಾವು ಅಂತಂದರೆ 12 ಇಂಚಿದೆ, ಸ್ಟಮಕ್ಕಲ್ಲಿ ಹಾಫ್ ಇಂಚು ಕಡಿಮೆ ಮಾಡಬೇಕಾಗತ್ತೆ. 11.5ಗೆ ಇದನ್ನು ತೆಗೆದುಕೊಂಬನ್ನಿ. ಅದಾದ ನಂತರ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಸೇಮ್ 12 ಇಂಚಿನ ನಾವಿಲ್ಲಿ ಇಟ್ಕೋಬೇಕಾಗತ್ತೆ. ಹಿಪ್ಪಲ್ಲಿ ಕೂಡ, ಹಿಪ್ಪಲ್ಲಿ ನಿಮಗೆ ಸ್ವಲ್ಪ ಟೈಟ್ ಬೇಕು, ಲೂಸ್ ಬೇಡ ಅಂತಂದರೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಬಹುದು. ಡಿಪೆಂಡ್ ಅಪಾನ್ ಅವರ ಇದ್ರ ಮೇಲೆ ಹೋಗುತ್ತೆ. ಇದಾದ ನಂತರ ನಾವು ಈ ರೀತಿ ಶೇಪ್ ಸ್ಕೇಲಿಂದ ಮಾರ್ಕನ್ನು ಹಾಕೋಬೇಕಾಗತ್ತೆ. ಇದಾದ ನಂತರ ನಾವಿಲ್ಲಿ ಒಂದು ಶೇಪನ್ನು ಕೊಡಬೇಕಾಗತ್ತೆ. ನಮಗೆ ಆ್ಯಪಲ್ ಕಟ್ ಬೇಕು ಅಂದರೆ ಲೈಟಾಗಿ ಶೇಪನ್ನು ಕೊಡಿ. ಓಕೆನಾ? ಇದು ಪರ್ಫೆಕ್ಟಾಗಿ ನಿಮಗೆ ಆಗತ್ತಾ. ಇದಾದ ನಂತರ ಇಲ್ಲಿ ಕೂಡ ಅಷ್ಟೇ ನಾವೇನು ಮಾಡಬೇಕು ಅಂದರೆ ಫ್ರಂಟಲ್ಲಿ ನಾವು ಚೆಸ್ಟ್ ಡೌನ್ನ ನಾವು ತೆಗೆದುಕೊಂಡಿದ್ರೆ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಎಷ್ಟು ಬರುತ್ತೆ, 9 ಇಂಚು ಬರ್ತಾ ಇದೆ ನಮಗೆ. 9 ಇಂಚಿಗೆ ಇಲ್ಲಿಗೆ ಬರ್ತಾ ಇದೆ ರೌಂಡು. ಓಕೆ, ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು 8.5 ಇಂಚು ಬೇಕು. ಸೊ ಸ್ಟಿಚಿಂಗ್ ಮಾರ್ಜಿನ್ ಹೋಗಿ 9 ಇಂಚು ಬರುತ್ತೆ. ಸೊ ಹಾಗಾಗಿ ನಾವು 9 ಇಂಚಿಗೆ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ ಸೆಂಟರ್ ಪಾಯಿಂಟ್ಗೆ. ಇದು ಫ್ರಂಟಲ್ಲಿ ರಿಂಕಲ್ಸ್ನ ಬರೋದನ್ನು ಅವಾಯ್ಡ್ ಮಾಡುತ್ತೆ ಸ್ನೇಹಿತರೆ. ಓಕೆನಾ? ಫ್ರಂಟು ನಮಗೆ ಶೋಲ್ಡರ್ ಮೆಜರ್ಮೆಂಟ್ನ ಫ್ರಂಟಲ್ಲಿ ನಮ್ಮ ಚೆಸ್ಟ್ ಭಾಗದಿಂದ ಮೇಲುಗಡೆ ಇವೆರಡೂ ಸೆಂಟ್ರಲ್ಲಿ ಎಕ್ಯುರೇಟಾಗಿ ಬರಬೇಕು ಅಂತಂದರೆ ಈ ಮೆಜರ್ಮೆಂಟ್ ತುಂಬಾ ಇಂಪಾರ್ಟೆಂಟು. ಸ್ಟಿಚಿಂಗ್ ಮಾರ್ಜಿನ್ ಸೇರಿ 9 ಇಂಚ್ ಇಟ್ಟಿದ್ದೀನಿ. ಇದ್ರ ಬಗ್ಗೆ ನಿಮಗೆ ಪೂರ್ತಿ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡ್ತೀನಿ. Back shoulder, front shoulder total ಎಲ್ಲೂ ರಿಂಕಲ್ಸ್ ಬರೋಲ್ಲ. ರಿಂಕಲ್ ಫ್ರೀ ಶರ್ಟನ್ನು ನೀವು ಸ್ಟಿಚ್ ಮಾಡಿ ಕೊಡ್ಬೋದು ಕಸ್ಟಮರ್ಗೆ. ಇದರಿಂದ ನಿಮ್ಮ ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ. ಓಕೆನಾ? ಇದಾಗಿತ್ತು ಫ್ರಂಟ್ ಪಾರ್ಟ್ ಆಗಿತ್ತು. ಓಕೆ ಸ್ನೇಹಿತರೆ, ಈಗ ಸ್ಲೀವ್ನ ಕಟ್ ಮಾಡ್ಕೊಳ್ಳೋಣ ನೆಕ್ಸ್ಟು. ಸೊ ಸ್ಲೀವ್ನ ಕಟ್ ಮಾಡ್ಕೋಬೇಕಂದ್ರೆ ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಲೆಂತ್ ಎಷ್ಟು ಬೇಕು ಅಂದರೆ 10.5 ಇಂಚ್ ಲೆಂತ್ ನಾನು ನಿಮಗೆ ಡ್ರಾಫ್ಟಿಂಗ್ ಹಾಕಬೇಕಾದ್ರೆ ಹೇಳಿದ್ದೆ. ಬಟ್ 10.5 ತುಂಬಾ ಉದ್ದ ಆಗುತ್ತೆ. ಸೊ ಹಾಗಾಗಿ 9.5ಗೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಕನ್ಫರ್ಮೇಷನ್ ಮಾಡಿಕೊಂಡು ಸೊ 9.5 ಉದ್ದ ಬೇಕು. ಸೊ 9.5 ಲೆಂತ್ಗೆ ಮೇಲ್ಗಡೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅಂಥೇಳಿ 3/4 ಇಂಚ್ ಬೇಕಾಗತ್ತೆ. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಅಂತ 3/4 ಇಂಚ್ ಬೇಕಾಗತ್ತೆ. 3/4 ಇಂಚು ಅಂದರೆ 9.5 ಪ್ಲಸ್ 3/4 ಇಂಚು ಅಂದರೆ 10.25 ಇಂಚು. ಸೊ 10.25 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೊ ಅದೇ ಮಾರ್ಕ್ನ ಕಂಟಿನ್ಯೂ ಮಾಡಿ ಇನ್ನೊಂದು ಕಡೆ. ಓಕೆನಾ? 10.25 ಇಂಚಿಗೆ ನಾವು ಈಗ ಬಿಟ್ಟಿರ್ತಕ್ಕಂಥದ್ದು ಓನ್ಲಿ ಮೇಲ್ಗಡೆ ಮಾತ್ರ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟಿದ್ದೀವಿ. ಸೊ ಈ ಕೆಳಗಡೆ ಏನು ಮಾಡಬೇಕು ಅಂದರೆ 1.5 ಇಂಚು ನಾವು ಬಿಡಬೇಕಾಗತ್ತೆ. 1 ಇಂಚಿನ ಫೋಲ್ಡ್ ಕೊಡ್ತೀವಿ, ಹಾಫ್ ಇಂಚಿನ ಮಾರ್ಜಿನ್ ಕೊಡ್ತೀವಿ. ಸೊ 1.5 ಇಂಚಿಗೆ ನಾವಿಲ್ಲಿ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಉದ್ದ ಎಷ್ಟು ಇಂಚಿಗೆ ನಾವು ಹಿಡ್ಕೋಬೇಕು ಅಂತಂದರೆ ನಮಗೆ ಬೇಕಾಗಿ ಎಕ್ಸಾಕ್ಟ್ಲಿ ಬೇಕು ಅಂತಂದರೆ ಕರೆಕ್ಟಾಗಿ ಬೇಕಾಗಿರ್ತಕ್ಕಂಥದ್ದು ಚೆಸ್ಟ್ ಎಷ್ಟಿದೆ, ಚೆಸ್ಟ್ನ 1/4 ಭಾಗ ಬೇಕು. ಸೊ ಹಾಗಾಗಿ 40 ಇಂಚು. ಸೊ ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬಿಟ್ಟಿದ್ದೀವಿ, 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದ್ದೀವಿ. ಟೋಟಲಿ ನಾವು 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಇಲ್ಲಿ ತೊಗೋಬೇಕಾಗತ್ತೆ. ಸೊ ನೋಡಿಕೊಂಡ್ರೆ ಎಷ್ಟಾಗತ್ತೆ, 4.75 ಇಂಚಿಂದು ಬರುತ್ತೆ. ಸೊ ಅಷ್ಟಿಟ್ಕೊಂಡು ಅದೇ ಮಾರ್ಜಿನ್ನ ಇಲ್ಲಿ ಇಟ್ಕೊಳ್ಳಿ, ಕಂಟಿನ್ಯೂ ಮಾಡಿ. ಸೊ 4.75 ಆಯಿತು. ಸೊ ಇಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದು ಒಂದನೇ ಮೆಥಡು. ಎರಡನೇ ಮೆಥಡು ನಮಗೆ ಬೇಕಾಗಿರ್ತಕ್ಕಂಥದ್ದು 8.5 ಇಂಚು. ಓಕೆನಾ? 8.5 ಇಂಚು ಅಂತಂದರೆ ನಾವು ಇಟ್ಕೋಬೇಕಾಗಿರ್ತಕ್ಕಂಥದ್ದು 9.5 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕಾಗತ್ತೆ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಬಂತು ಇದರಲ್ಲಿ.
ಯಾಕೆ ಅಂತಂದರೆ ನಮಗೆ ತೋರಿಸ್ತೀನಿ ನಿಮಗೆ ಯಾಕೆ ಅಂಥೇಳಿ. ಇಲ್ಲಿ ಟೋಟಲಿ ನಾವು ಸ್ಟಿಚಿಂಗ್ ಮಾರ್ಜಿನ ಬಿಟ್ಟರೆ 8.5 ಇಂಚಿಗೆ ನಾವು ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀವಿ. ಸೊ 1 ಇಂಚ್ ಎಕ್ಸ್ಟ್ರಾ ಕೊಟ್ಕೊಳ್ತಾ ಇದ್ದೀವಿ. ಯಾಕೆ 1 ಇಂಚ್ ಎಕ್ಸ್ಟ್ರಾ ಕೊಟ್ಕೋಬೇಕು ಅಂದರೆ ಫೋಲ್ಡ್ ಮಾಡಿ ಹೊಲಿದ್ರೆ ಇಲ್ಲಿಗೆ ಬರುತ್ತೆ ಬಟ್ಟೆ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದರೆ ಇಲ್ಲಿಗೆ ಬರುತ್ತೆ, ಅಂದರೆ ಓವರಾಲ್ ನಮಗೆ ಇಲ್ಲಿಗೆ ಬರುತ್ತೆ. 8.5 ಇಂಚು ನಾವು ಕೊಟ್ಟರೆ, ಓಕೆನಾ, ಎಕ್ಸಾಕ್ಟ್ಲಿ 8.5 ಇಂಚು ನಾವು ಇಲ್ಲಿ ಕೊಟ್ಟರೆ ಇಲ್ಲಿಗೆ ಬಂದು ಕುತ್ಕೊಂಡಿರುತ್ತೆ. ಅದೇ 9 ಇಂಚು ಕೊಟ್ಟರೆ ಸ್ಟಿಚಿಂಗ್ ಮಾರ್ಜಿನ್ ನಮಗೆ ಇಲ್ಲಿಗೆ ಬರುತ್ತೆ, ಈ ಮಾರ್ಜಿನ್ ಅನ್ನೋದು ಇಲ್ಲಿ ಇರುತ್ತೆ. ಸೊ ಅವಾಗ 8-9 ಇಂಚು ಬರುತ್ತೆ. ಅದೇ ನಾವು ಕೊಡಲಿಲ್ಲ ಅಂತಂದರೆ, ಇಲ್ಲಿ ನಾವು 1 ಇಂಚ್ ಕೊಡಲಿಲ್ಲ ಅಂತಂದರೆ ಇಲ್ಲಿಗೆ ಬರುತ್ತೆ, ಈ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಸೊ ಹಾಫ್ ಇಂಚ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಟೈಟ್ ಆಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಾವು 1 ಇಂಚನ್ನು ಕೊಟ್ಕೋಬೇಕಾಗತ್ತೆ. ಅದಾದ ನಂತರ 8.5ರಿಂದ ತೆಗೆದುಕೊಂಡು ನೋಡಿದಾಗ ನಮಗೆ ಎಕ್ಸಾಕ್ಟ್ಲಿ ನಮಗೆ ಈ ಅನ್ನೋದು ಎಕ್ಯುರೇಟಾಗಿ ನಮಗೆ 9.5 10 ಇಂಚು ಬರಬೇಕಾಗತ್ತೆ. ಓಕೆನಾ, ಇದು ಮಾರ್ಕ್ ಆಯಿತು. ಇದಾದ ನಂತರ ನಮಗಿಲ್ಲಿ ಬರ್ತಕ್ಕಂಥದ್ದು ಇಲ್ಲಿ 8.5 ಅಂತಂದರೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ 1 ಇಂಚು ಕಡಿಮೆ ಮಾಡಿಬಿಟ್ಟು 7.5ಗೆ ಮಾರ್ಕನ್ನು ಎಕ್ಯುರೇಟಾಗಿ ಹಾಕ್ಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿದ್ರೆ 8 ಇಂಚು ಕರೆಕ್ಟಾಗಿ. ಓಕೆನಾ, ಇಲ್ಲಿಗೆ ಬರುತ್ತೆ. ಇದನ್ನು ಈ ರೀತಿ ಲೈಟಾಗಿ ಶೇಪ್ ಕೊಟ್ಬಿಟ್ಟು ಹಾಕ್ಕೊಳ್ಳಿ. ಓಕೆನಾ, ಇದು ಈ ರೀತಿ. ಇದಾದ ನಂತರ ನಮಗೆ ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮಾರ್ಕ್ ಮಾಡ್ಕೋಬೇಕಂದ್ರೆ ಇದ್ರ ಒಂದು ಸಪ್ರೇಟ್ ವಿಡಿಯೋನ ನಿಮಗೆ ಆಲ್ರೆಡಿ ನಾನು ಮಾಡಿ ಇಟ್ಟಿದ್ದೀನಿ. ಸೊ ಅದರ ಲಿಂಕು ಕೂಡ ಡಿಸ್ಕ್ರಿಪ್ಷನ್ನು ಅಥವಾ ವಿಡಿಯೋ ಎಂಡಲ್ಲಿ ನಿಮಗೆ ಕೊಡ್ತೀನಿ. ಈಗ ಡೈರೆಕ್ಟಾಗಿ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಶೇಪ್ಗೋಸ್ಕರ. ಓಕೆನಾ, ಇದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಬರುತ್ತೆ, ಎಷ್ಟು ಎಕ್ಯುರೇಟಾಗಿ ಮಾಡ್ಕೋಬೋದು ನಾವು ಅಂತಕ್ಕಂಥದ್ದು ವಿಡಿಯೋ ಸ್ಲೀವ್ ಕಟಿಂಗ್ ವಿಡಿಯೋಲ್ಲಿ ನಿಮಗೆ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದೀನಿ. ಅದ್ರ ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನಲ್ಲಾದರೂ ಕೊಟ್ಟಿರ್ತೀನಿ ಮತ್ತು ವಿಡಿಯೋ ಎಂಡಲ್ಲಿ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಓಕೆನಾ, ಈಗ ಫ್ರಂಟಲ್ಲಿ ಶೇಪ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ.
ಇದನ್ನ ಫಸ್ಟು ಇದ್ರಾಗ ಇಲ್ಲ, ಇದ್ರಾಗ ಇದು ಹಚ್ಚಿ, ಇದ್ರಾಗ ಲಾಸ್ಟ್ ಇದನ್ನು ಮಾಡೋದು. ಇದ್ರಾಗ ಕಟ್ ಮಾಡೋದು. ಇದ್ರಾಗ ಐತಿ, ಇದ್ರಾಗ.
ಓಕೆನಾ, ಇದು ಫ್ರಂಟ್ ಶೇಪ್ ಆಯಿತು. ಓಕೆನಾ, ಈಗ ಬ್ಯಾಕ್ ಯಾವ ರೀತಿ ಅಂತ ನೋಡೋಣ. ಈ ಬ್ಯಾಕಲ್ಲಿ ಏನಿಲ್ಲ, ಬಟ್ಟೆನ ಫೋಲ್ಡ್ ಮಾಡಿ ಹಾಕೊಂಡ್ಬಿಟ್ಟು ಫ್ರಂಟ್ ಪಾರ್ಟ್ನ ಈ ರೀತಿ ಹಾಕೋಬೇಕಾಗತ್ತೆ. ಹಾಕೊಂಡಾದ್ಮೇಲೆ ಇಲ್ಲಿ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಇದ್ರದ್ದು ಫ್ರಂಟಲ್ಲಿ ಗಾಜು ಪಟ್ಟಿ ಏನು ಬಟನ್ ಹೋಲ್ ಮತ್ತು ಬಟನ್ ಬರುತ್ತಲ್ಲ, ಅದಕ್ಕೋಸ್ಕರ ಹಾಫ್ ಇಂಚ್ ನಾವಿಲ್ಲಿ ಒಳಗಡೆ ಎಳ್ಕೋಬೇಕಾಗತ್ತೆ ಬ್ಯಾಕಲ್ಲಿ. ಓಕೆನಾ? ಇದಿಷ್ಟೇ ಬ್ಯಾಕಲ್ಲಿ ಇರ್ತಕ್ಕಂಥದ್ದು. ಅದಾದ ನಂತರ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೀದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಎಕ್ಯುರೇಟಾಗಿ ಸೀದಾ ಬರ್ತಕ್ಕಂಥ ಜಾಗದಲ್ಲಿ ಕೂಡ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಸ್ಟ್ರೈಟ್ ಲೈನ್ ಡ್ರಾ ಮಾಡಿಕೊಂಡ್ರೆ ಎಕ್ಯುರೇಟಾಗಿ ನಿಮಗೆ ಬ್ಯಾಕ್ ಕಟಿಂಗ್ ಅನ್ನೋದು ಬಂದು ಕೂತ್ಕೊಳ್ಳುತ್ತೆ. ಇದಾದ ನಂತರ ಇಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ಫ್ರೆಂಚ್ ಕರ್ವ್ ಸ್ಕೇಲಿಂದ ಸೇಮ್ ಆ್ಯಸ್ it is ಇಲ್ಲಿಗೆ ಬರೋ ಥರ ಇಟ್ಕೊಂಡು ಹಾಫ್ ಇಂಚು ಜಾಸ್ತಿ ತೊಗೋಬೇಕಾಗತ್ತೆ ಬ್ಯಾಕಲ್ಲಿ. ಸೊ ಅದನ್ನು ಇಟ್ಕೊಂಡ್ಬಿಟ್ಟು ನಾವು ಎಕ್ಯುರೇಟಾಗಿ ಈ ರೀತಿ ಒಂದು ಶೇಪ್ ಕೊಡೋದ್ರಿಂದ ನಮಗೆ ಎಕ್ಸ್ಟ್ರಾ ಕಟ್ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಓಕೆನಾ? ಇದಿಷ್ಟು ಬ್ಯಾಕ್ ಆಯಿತು, ಬ್ಯಾಕ್ ಮಾರ್ಕಿಂಗ್ ಆಯಿತು. ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಶೋಲ್ಡರ್ ಕಟಿಂಗ್ ಯಾವ ರೀತಿ ಅಂತ ನೋಡೋಣ. ಶೋಲ್ಡರ್ ಕಟಿಂಗ್ಲೇ ನಾನು ಈ ರೀತಿ ಅಡ್ಡದಲ್ಲಿ ಬಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಇದು ಹಂಚಿರ್ತಕ್ಕಂಥದ್ದು ಉದ್ದ ಭಾಗ, ನಾವು ಕಟ್ ಮಾಡಬೇಕಾಗಿರೋದು ಈ ರೀತಿ ಡಬಲ್ ಲೇಯರ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ನಮಗೆ 4 ಪದರ ಮಾಡ್ಕೋಬೇಕಾಗತ್ತೆ. ಡಬಲ್ ಶೋಲ್ಡರ್ ಇದಾಗಿರೋದ್ರಿಂದ 4 ಪದರ ಮಾಡಬೇಕಾಗತ್ತೆ. ಯಾವಾಗಲೇ ಆಗಲಿ ಡಬಲ್ ಶೋಲ್ಡರೇ ಕಟಿಂಗ್ ಮಾಡಬೇಕಾಗತ್ತೆ. ಸೊ ಅವಾಗೆಲ್ಲ ಇತ್ತು ಒಂದು ಕಾಲದಲ್ಲಿ ಸಿಂಗಲ್ ಶೋಲ್ಡರ್ ಅಟ್ಯಾಚ್ ಕೊಡ್ತಾಯಿದ್ರು, ಈಗಲೂ ಕೊಡ್ತಾರೆ ಕೆಲವೊಂದು ಜನ ಬಟ್ಟೆ ಕಡಿಮೆ ಇತ್ತು ಅಂದರೆ. ಸೊ ನಾನು ಡಬಲ್ ಶೋಲ್ಡರ್ ಕೊಡ್ತಾಯಿದ್ದೀನಿ. ನನಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ 18 ಇಂಚು ಬೇಕು, 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದರೆ 19 ಇಂಚಿಗೆ ಬೇಕಾಗತ್ತೆ. ಸೊ ನಾನು ಇಲ್ಲಿ ಇಟ್ಟಿರ್ತಕ್ಕಂಥದ್ದು 19 ಇಂಚಿಗೆ ಬೇಕು ಅಂಥೇಳಿ. ಇದಾದ ನಂತರ ಈ ಅಂಚು ಪಟ್ಟಿನ ನಾವು ತೆಗೆದು ಬಿಡಿ, ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಓಕೆನಾ? ಈ ಕಡೆ ಬಟ್ಟೆ ಕೂಡ ಕಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮಾರ್ಕಿಂಗ್ ಹಾಕಲಿಕ್ಕೆ ತುಂಬ ಫ್ರೀ ಆಗತ್ತೆ. ಓಕೆನಾ? ಇದಾದ ನಂತರ ನಿಮಗೆ ಬರ್ತಕ್ಕಂಥದ್ದು ಫಸ್ಟ್ ಮೆಜರ್ಮೆಂಟ್ ಏನು ಹಾಕಬೇಕು ಅಂತಂದರೆ, ಶೋಲ್ಡರ್ನ ಎಷ್ಟಿದೆ, 9 ಇಂಚಿದೆ. ಸ್ಟಿಚಿಂಗ್ ಮಾರ್ಜಿನು ಅಂತ ಹೇಳ್ಬಿಟ್ಟು ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ 9.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಸೊ ಅದೇ ಮಾರ್ಕನ್ನ ಇಲ್ಲಿ ಕಂಟಿನ್ಯೂ ಮಾಡಿ 9.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ಶೋಲ್ಡರ್ ನಾನು ಯಾವಾಗಲೂ ರೆಗ್ಯುಲರಾಗಿ ಇಡ್ತಕ್ಕಂಥದ್ದು 5.5 ಇಂಚಿಗೆ ಇಡ್ತೀನಿ. ಸೊ ಹಾಗಾಗಿ 5.5 ಇಂಚಿನ ಶೋಲ್ಡರು ಇನಫ್ ಕರೆಕ್ಟ್ ಆಗುತ್ತೆ. ಸೊ ಕೆಳಗಡೆ ಮಾರ್ಜಿನಿಂದ 5.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಬಿಡಿ.
ಇದು ನಮಗೆ ಎಕ್ಯುರೇಟಾಗಿ ಬೇಕಾಗಿರ್ತಕ್ಕಂಥ ಲೆಂತ್. ಇದಾದ ನಂತರ ಇಲ್ಲಿ ನಮಗೆ ಕಾಲರ್ಗೆ ಬೇಕಾಗಿರ್ತಕ್ಕಂಥದ್ದು 5 3 15 ಇಂಚಿದೆ. ಸೊ 15 ಇಂಚ್ 3 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕಾಗತ್ತೆ. ಇನ್ನು ಡೌನ್ ಎಷ್ಟು ಮಾಡಬೇಕು ಅಂದರೆ ಅಲ್ಲಿ ಫ್ರಂಟಲ್ಲಿ ಎಷ್ಟು ಡೌನ್ ಮಾಡಿದ್ವಿ, 2 ಇಂಚು ಡೌನ್ ಮಾಡಿದ್ವಿ, ಸೇಮ್ ಅದೇ ಇಂಚ್ 2 ಇಂಚ್ ಡೌನ್ ಮಾಡಿ. ಸೊ ನಾನು ರೆಗ್ಯುಲರಾಗಿ 1.75 ಇಂಚ್ ಡೌನ್ ಮಾಡ್ತಾಯಿದ್ದೆ. ಇದು ಸ್ವಲ್ಪ ಶೋಲ್ಡರ್ ಡೌನ್ ಇರೋದ್ರಿಂದ 2 ಇಂಚಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಅಷ್ಟೇ, ನಿಮಗೆ ಶೋಲ್ಡರ್ ಜಾಸ್ತಿ ಡೌನ್ ಇತ್ತು ಅಂದರೆ 2 ಇಂಚಿಗೆ ಮಾಡ್ಕೊಳ್ಳಿ. ಓಕೆನಾ? ಅದೇ 2 ಇಂಚನ್ನು ಇಲ್ಲಿವರೆಗೂ ಕಂಟಿನ್ಯೂ ಮಾಡಿ. ಇದು ಏನಂದರೆ ನಮಗೆ ಫ್ರಂಟಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಅನ್ನೋದು ಬರೋದೇ ಇಲ್ಲ ಈ ರೀತಿ ಇರೋದ್ರಿಂದ. ಓಕೆನಾ? ಇದಾದ ನಂತರ ಇದು ಬಾಕ್ಸ್ ಹಾಕ್ಕೊಳ್ಳಿ, ಒಂದು ಬಾಕ್ಸ್ ಆಗುತ್ತೆ, 3 ಇಂಚಿಗೆ 3 ಇಂಚಿಗೆ ಒಂದು ಬಾಕ್ಸ್ ಆಗುತ್ತೆ. ಇದಾದ ನಂತರ ನಮಗೆ ಈ ರೀತಿ ಫ್ರೆಂಚ್ ಕರ್ವ್ ಸ್ಕೇಲಿಂದ ಒಂದು ಶೇಪನ್ನು ಕೊಡಿ, ಪರ್ಫೆಕ್ಟಾಗಿ ನಿಮಗೆ ಶೋಲ್ಡರ್ ಅನ್ನೋದು ಸಿಗುತ್ತೆ. ಓಕೆನಾ? ಪರ್ಫೆಕ್ಟ್ ಶೇಪ್ ಅನ್ನೋದು ನಿಮಗೆ ಬರುತ್ತೆ. ಇಲ್ಲಿ ನಮಗೆ ಏನು ಮಾಡಬೇಕು ಅಂತಂದರೆ ಎಕ್ಸಾಕ್ಟ್ಲಿ ಬೇಕಾಗಿರತಕ್ಕಂಥದ್ದು ಶೋಲ್ಡರ್ ಲೆಂತ್ ನಮಗೆ 18 ಇಂಚು. So stitching margin half inch ಅಂದರೆ 9.5ಗೆ ಇಟ್ಕೋಬೇಕು. ಕೆಳಗಡೆ ಹಾಫ್ ಇಂಚು ಡೌನ್ ಆಗುತ್ತೆ. ಸೊ 9 ಇಂಚಿಗೆ ನಾವು ಇಟ್ಕೋಬೇಕಾಗತ್ತೆ. ಯಾಕೆ ಕೆಳಗಡೆ ಡೌನ್ ಆಗುತ್ತೆ ಅಂತಂದರೆ ತೋರಿಸ್ತೀನಿ ನಿಮಗೆ. ನಾವು ಬ್ಯಾಕ್ ಕಟ್ ಮಾಡಿರಬೇಕಾದ್ರೆ ಏನು ಮಾಡಿದ್ದೀವಿ, ಎಕ್ಯುರೇಟಾಗಿ ನಮಗೆ ಬ್ಯಾಕ್ ಕಟ್ ಮಾಡಿದ್ವಲ್ವ, ಇಲ್ಲಿ ನೋಡಿ ಬ್ಯಾಕ್ ಕಟ್ಟಿಂಗ್ ಈ ರೀತಿ ಇದೆ. ಓಕೆನಾ? ಬ್ಯಾಕ್ ಕಟ್ಟಿಂಗ್ ಮಾರ್ಕಿಂಗ್ ಕರೆಕ್ಟಾಗಿ ಬರ್ತಾ ಇದೆಯಾ ಅಲ್ಲಿ? ಸೊ ಹಾಗಾಗಿ ಅರ್ಧ ಇಂಚು ಬ್ಯಾಕಲ್ಲಿ ಡೌನ್ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಅರ್ಧ ಇಂಚು ಕಡಿಮೆ ಮಾಡಬೇಕಾಗತ್ತೆ. ಓಕೆನಾ? ಅದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಬಟ್ಟೆ ಇದು ಇರೋದ್ರಿಂದ ಒಳಗಡೆ ಕ್ಲಾತ್ ಕರೆಕ್ಟಾಗಿ ಕೂತಿದೆಯಾ ಇಲ್ಲ ಅನ್ನೋದನ್ನು ಚೆಕ್ ನಾವೇ ಮಾಡ್ಕೋಬೇಕಾಗತ್ತೆ. ಒಳಗಡೆ ಕ್ಲಾತ್ ಕರೆಕ್ಟಾಗಿ ಅಟ್ಯಾಚ್ ಆಗಿಲ್ಲ, ಒಂದು ಕಾಲು ಇಂಚ್ ಕಡಿಮೆ ಬಂತು ಅಂದರೂ ಕೂಡ ನಮಗೆ ಮಾರ್ಜಿನಲ್ಲಿ ಹೊಡೆತ ಬೀಳುತ್ತೆ. ಓಕೆನಾ? ಇದು ಪರ್ಫೆಕ್ಟಾಗಿದೆ. ನೀವೀಗ ಒಂದು ನಾಚನ್ನು ಹಾಕೊಂಬಿಡಿ ಇಲ್ಲಿ. ಓಕೆನಾ? ಆಗದೆ ಎಲ್ಲೂ ಹೋಗಲ್ಲ. ಇದಾದ ನಂತರ ಈ ಶೇಪಿಂದ ನಾವೇನು ಮಾಡಬೇಕು, ಸ್ವಲ್ಪ ಲೈಟಾಗಿ ಶೇಪನ್ನು ಕೊಡಬೇಕಾಗತ್ತೆ. ಓಕೆನಾ? ಈ ಶೇಪನ್ನು ಕೊಟ್ಟು ಅದಾದ ನಂತರ ಈ ಪಾಯಿಂಟ್ ಈ ಪಾಯಿಂಟ್ ಈ ರೀತಿ ಕಲ್ಸ್ಕೋಬೇಕಾಗತ್ತೆ. ಓಕೆನಾ? ಇದಿಷ್ಟು ಮಾರ್ಕಿಂಗ್ ಆಯಿತು. ಹೋಯ್ತು ನೋಡಿ, ಎಲ್ಲ ಹೊತ್ತು.
ಈಗ ಏನು ಮಾಡಬೇಕು, ಮಾರ್ಕಿಂಗ್ ಹಾಗೆ ಇರುತ್ತೆ. ಒಂದು ಶೋಲ್ಡರ್ನ ಕಟ್ ಮಾಡಿಕೊಂಡು ಇನ್ನೊಂದು ಶೋಲ್ಡರ್ನ ಆಮೇಲೆ ಕಟ್ ಮಾಡ್ಕೋಬೇಕು ಈ ರೀತಿ ಆದಾಗ. ಓಕೆನಾ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ, ಒಂದು ವೇಳೆ ಅರ್ಥ ಆಯಿತು ಅಂದರೆ ಆದಷ್ಟು ಜನಕ್ಕೆ ಈ ಫೀಲ್ಡ್ಗೆ ಸಂಬಂಧಪಟ್ಟವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.